ನಿನ್ನೆ ತಾನೇ ನಮ್ಮ ಕರ್ನಾಟಕದ ಹೈಕೋರ್ಟಲ್ಲಿ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಸುಮಾರು ಎರಡೂವರೆ ವರ್ಷ ಆಯಿತು ನನ್ನ ಎರಡನೇ ಅವಧಿಯ ಎಮ್ ಎಲ್ ಎ ಚುನಾವಣೆ ಆಗಿ. ಚುನಾವಣೆ ಆದ ಸಂದರ್ಭದಲ್ಲಿ ನನ್ನ ಮೇಲೆ ಸೋತಂತ ಅಭ್ಯರ್ಥಿ ಕೌಂಟಿಂಗ್ ಮೇಲೆ ಅನುಮಾನಪಟ್ಟು ಹೈಕೋರ್ಟ್ಗೆ ದಾವೆ ಹೋಗಿದ್ರು. ಹೈಕೋರ್ಟಲ್ಲಿ ಕೌಂಟಿಂಗ್ ಆಗಿರೋದು ಸರಿಯಿಲ್ಲ, ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಹೋಗಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಸುಮಾರು ಸಭೆಗಳಲ್ಲಿ ಮತ್ತೆ ನಿಮಗೂ ಕೂಡ ಹೇಳಿದ್ದೀನಿ, ರೀಕೌಂಟಿಂಗ್ಗೆ ನಾನು ಸ್ವಾಗತ ಮಾಡ್ತೇನೆ, ರೀಕೌಂಟಿಂಗ್ ಕೊಟ್ಟರೆ ಮತ್ತೆ ಇನ್ನೂ ಹೊಸ ರೀಕೌಂಟಿಂಗ್ ಆಗಲಿ, ನಾನು ರೀಕೌಂಟಿಂಗ್ ಮೇಲೆ ಅಪೀಲ್ ಹೋಗೋದಿಲ್ಲ ಅಂತ ನಾನು ಸುಮಾರು ಸಭೆಗಳಲ್ಲಿ ಕೂಡ ಹೇಳಿದ್ದೀನಿ. ಇವತ್ತು ಕೂಡ ಅದಕ್ಕೆ ಬದ್ಧವಾಗಿದ್ದೀನಿ. ಆದ್ರೆ ಇವತ್ತು ಅಪೀಲ್ ಯಾಕೆ ಹೋಗ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆ ಬಂದಿದೆ. ಆ ಪ್ರಶ್ನೆಗೂ ಕೂಡ ನಾನು ಉತ್ತರ ಕೊಡ್ತೀನಿ. ಇವತ್ತು ಕೋರ್ಟು ಏನ್ ರೀಕೌಂಟಿಂಗ್ ಜೊತೆಗೆ ಚುನಾವಣೆಯ ಪ್ರಕ್ರಿಯೆಯನ್ನ ಅಸಿಂಧುಪಡಿಸಿದೆ, ಶಾಸಕರನ್ನು ಕೂಡ ಅಸಿಂಧು ಅಸಿಂಧಪಡಿಸಿದ್ದಾರೆ. ಅದಾದ ಮೇಲೆ ನಮ್ಮ ಅಪೀಲಿಗೆ ಮೂವತ್ತು ದಿವಸ ಟೈಮ್ ಕೊಟ್ಟಿದ್ದಾರೆ, ಅಸಿಂಧು ಮತ್ತೆ ರೀಕೌಂಟಿಂಗ್. ಅಪೀಲ್ ಕೂಡ ಮೂವತ್ತು ದಿವಸ ಟೈಮ್ ಕೊಟ್ಟಿದ್ದಾರೆ. ಅಸಿಂಧು ಬಂದಿದ್ದರಿಂದ ನಾನು ಅಪೀಲ್ ಹೋಗ್ಬೇಕಾಗಿದೆ. ಅಸಿಂಧು ಮಾಡಿದ ಮೇಲೆ, ಚುನಾವಣೆ ಪ್ರಕ್ರಿಯೆಯನ್ನ ಕ್ವಾಶ್ ಮಾಡಿದ ಮೇಲೆ ರೀಕೌಂಟಿಂಗ್ ಯಾಕೆ ಬೇಕಾಗಿತ್ತು? ಚುನಾವಣೆಗೆ ಹೋಗ್ಬೇಕಾಗಿತ್ತು. ಚುನಾವಣೆ ಪ್ರಕ್ರಿಯೆನೇ ಕ್ವಾಶ್ ಮಾಡಿದ್ರೆ ಚುನಾವಣೆ ಘೋಷಣೆ ಮಾಡಬೇಕು, ಚುನಾವಣೆ ಮಾಡಿ ಬನ್ನಿ ಅಂತ. ಅದೇ ಬಿಟ್ಟು ಮತ್ತೆ ರೀಕೌಂಟಿಂಗ್ ಮಾಡಿ ಅಂತಾರೆ. ಅದರಿಂದ ನಾನು ಏನು ಚುನಾವಣೆ ಪ್ರಕ್ರಿಯೆಗೆ ಅಸಿಂಧು ಅಂತ ಮಾಡಿದ್ದಾರೆ, ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾ ಇದ್ದೀನಿ. ರೀಕೌಂಟಿಂಗ್ ಅಂತ ಕೊಟ್ಟಿದ್ದಿದ್ರೆ ನಾನು ರೆಡಿ ಇದ್ದೆ. ಕೌಂಟಿಂಗ್ ಅಲ್ಲಿ ನಾವು ಯಾರು ಏನು ಮಾಡಿಲ್ಲ. ಅವತ್ತು ನಾನು ಶಾಸಕನೇ ಇರಬಹುದು, ಸರ್ಕಾರ ನಂದಲ್ಲ, ನಿಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ, ನಿಮ್ಮ ಮಂತ್ರಿಗಳು, ನಿಮ್ಮ ಎಂ ಪಿ, ನಿಮ್ಮ ಅಧಿಕಾರಿಗಳು.
ನಾನು ಮನೆಯಲ್ಲಿ ಆರಾಮಾಗಿ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ನೀವೇ ಬಂದು ನಿಮ್ಮ ಎಂ ಪಿ ನೀವು ಎಲ್ಲ ಇಲ್ಲಿ ಕಾವಲು ಇಟ್ಕೊಂಡು ಕೌಂಟಿಂಗ್ ಮಾಡಿಸಿದರು. ಹೌದು, ಇನ್ನೂರ ನಲವತ್ತೆಂಟು ಟೋಟಲ್ ಡಿಕ್ಲೇರ್ ಮಾಡಿದ್ರು. ಡಿಕ್ಲೇರ್ ಆದ್ಮೇಲೆ ಇನ್ನೂರ ನಲವತ್ತೆಂಟು ಟೋಟಲ್ ಡಿಕ್ಲೇರ್ ಆಗಿದೆ ಅಂದಮೇಲೆ ನಾನು ಮನೆಯಿಂದ ಕೌಂಟಿಂಗ್ ಹಾಲ್ ಬಂದೆ. ಕೌಂಟಿಂಗ್ ಹಾಲ್ ಬಂದ ಮೇಲೆ ಇವರು ತಕಾಲು ಕೊಡ್ತಾ ಇದ್ರು. ಕೊಟ್ಟ ಮೇಲೆ ಅಧಿಕಾರಿಗಳು ವಿ ವಿ ಪ್ಯಾಟ್ ಅನ್ನ ಕೌಂಟಿಂಗ್ ಮಾಡೋದಕ್ಕೆ ಲ್ಯಾಟ್ರಿ ಎತ್ತಿಸಂತದ್ದು ಐದು ವಿ ವಿ ಪ್ಯಾಟ್ ಅನ್ನ ಕೌಂಟಿಂಗ್ ಮಾಡೋದು ಅಂತೇಳಿ ಅವರು ಪ್ರೊಸೀಜರ್ ಅಲ್ಲಿ ಏನಿತ್ತು ಅದರ ಪ್ರಕಾರ ಆ ಕ್ಯಾಂಡಿಡೇಟ್ ಅಲ್ಲಿ ಸೋತಿದ್ದ ಕ್ಯಾಂಡಿಡೇಟ್ ಅಲ್ಲಿ ಮಂಜುನಾಥ್ ಗೌಡ್ರ ಕೈಲಿ ಐದು ವಿ ವಿ ಪ್ಯಾಟ್ ಅನ್ನ ಲ್ಯಾಟ್ರಿ ಎತ್ತಾರೆ. ಅವ್ರು ಯಾವ ಲ್ಯಾಟ್ರಿ ಎತ್ತು ಕೊಡ್ತಾರೋ ಅದನ್ನ ಕೌಂಟ್ ಮಾಡಿದ್ರೆ ಈಕ್ವಲ್ ಬರ್ತದೆ, ಸರಿ ಬರ್ತದೆ. ಇದಾದ್ಮೇಲೆ ಘೋಷಣೆ ಮಾಡ್ತಾರೆ, ನಂಜೇಗೌಡರು ಗೆದ್ದಿದ್ದಾರೆ ಅಂತ ಘೋಷಣೆ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಇವತ್ತು ಮತ ಕಳ್ಳತನ ಅಂತ ನನಗೆ ಒಂದು ಬೇಜಾರಾಗ್ಬಿಟ್ಟಿರೋದೇನೆಂದ್ರೆ, ರೀಕೌಂಟಿಂಗ್ ಬೇಕಾಗಿತ್ತು. ರೀಕೌಂಟಿಂಗ್ ಆಗ್ಬಿಟ್ಟಿದ್ರೆ ನಾನೇ ಆ ಮನುಷ್ಯನ ಬಂಗಾರ ಹೊಸಕೋಟೆಯಿಂದ ಕರ್ಕೊಂಬಂದು ಎಂ ಎಲ್ ಎ ಮಾಡಿದ್ದೆ. ಅವತ್ತು ನಾನು ಎಂ ಎಲ್ ಎ ಆಗ್ಬೋದಾಗಿತ್ತು, ಮೂರನೇ ಸಾರಿ ಎಂ ಎಲ್ ಎ ಆಗ್ಬಿಡ್ತಾ ಇದ್ದೆ ಅವತ್ತೇನಾದ್ರೂ. ಕೆಲವು ನಾಯಕರಲ್ಲಿ ಮಾತು ಕೇಳಿದಿದ್ರು, ನಾನು ನಾನೇ ಕರ್ಕೊಂಬಂದು ಎರಡು ಸಾರಿ ಸೋಲ್ಸಿದ್ದೆ. ಇನ್ನು ಎರಡೂವರೆ ವರ್ಷಕ್ಕೆ ಎಲೆಕ್ಷನ್ ಬರ್ತಾ ಇತ್ತು. ಅದೇ ರೀಕೌಂಟಿಂಗ್ ಆಗಿದ್ರೆ ಮೂರನೇ ಸೋಲು ಕೂಡ ಆಗ್ತಾ ಇತ್ತು. ಒಂದು ಸಿಂಗಲ್ ವೋಟ್ ಏನೂ ಆಗಿಲ್ಲ. ಯಾವ ರೀತಿ ಮಾತಾಡ್ತಾರೆ ಇವ್ರು, ಹುಚ್ಚಿಡಿದು ಬಿಟ್ಟಿದೆ ಅವರಿಗೆ. ಆಕಸ್ಮಿಕವಾಗಿ ಮಾಲೂರು ಕರ್ಕೊಂಡ್ ಬಂದ್ಬಿಟ್ವಿ, ಒಳ್ಳೆ ಅವಕಾಶ ಸಿಕ್ತು. ಕೃಷ್ಣ ಶೆಟ್ಟಿಗೆ ಬಿ ಫಾರಂ ಸಿಕ್ಲಿಲ್ಲ, ಬಿಜೆಪಿ ಅಭ್ಯರ್ಥಿ ಇಲ್ಲ, ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾನೆ ಕರ್ಕೊಂಬಂದು ಯಾರನ್ನ ಬೆಂಗಳೂರಿಂದ ಹಾಕಿದ್ವು, ನಮಗ್ ಸಿಕ್ತು ಜೆ ಡಿ ಎಸ್ ಕ್ಯಾಂಡಿಡೇಟ್ ಅಂತ ನಾವೇನ್ ಮಾಡ್ಕೊಂಡಿದ್ವಿ ಮಂಜುನಾಥ್ ಗೌಡ್ರನ್ನ, ನಮಗ್ ವಾಟ ಸಿಕ್ತು, ನಾವು ಎಂ ಎಲ್ ಎ ಮಾಡ್ಬಿಟ್ವಿ. ನಾವು ನೀವು ಹೊಸಕೋಟೆ ತಾಲೂಕಲ್ಲಿ ಅವ್ರ ಜೀವನದಲ್ಲಿ ಎಂ ಎಲ್ ಎ ಆಗಕ್ಕಾಗಲ್ಲ, ಅರ್ಜಿ ಕೂಡ ಹಾಕಕ್ಕಾಗಲ್ಲ. ಅವ್ರು ಅಂದ್ಕೊಂಡಿರ್ಬೋದು ಮತ್ತೆ ಮಾಲೂರು ತಾಲೂಕಲ್ಲಿ ಎಂ ಎಲ್ ಎ ಆಗ್ಬಿಡ್ಬೋದು, ಇಲ್ಲ ಕೋರ್ಟ್ ಮುಖಾಂತರ ಏನೋ ಮಾಡ್ಬಿಡ್ಬೋದು ಅಂತ. ಕೋರ್ಟ್ ರೀಕೌಂಟಿಂಗ್ ಆಗಿದೆ, ಸ್ವಾಗತ ಮಾಡಿ ರೀಕೌಂಟಿಂಗ್ ಹೋಗ್ತಾ ಇದ್ದೆ. ಇಲ್ಲ ಮೂರನೇ ಸಾರಿ ಎಲೆಕ್ಷನ್ ಬಂದ್ರೆ ಮೂರನೇ ಸಾರಿ ಎಲೆಕ್ಷನ್ ಮಾಡೋಕ್ಕೂ ರೆಡಿ ಇದ್ದೀವಿ ನಮ್ಮ ತಾಲೂಕಿನ ಜನತೆ. ಅವ್ರು ಅನ್ಕಂಡಪ್ಪ ಅಂದ್ರೆ ನಾವು ಮಾಡಬಾರ್ದಲ್ಲ ಮಾಡೋದು ನಮ್ಗೆ ಗೊತ್ತೇ ಇಲ್ಲ. ಆ ಸಿ ಸಿ ಕ್ಯಾಮ್ರಾ ಫುಟೇಜ್ ಅನ್ನ ಕಳ್ತನ ಮಾಡ್ಬಿಟ್ಟಿದೇವಂತ. ಈ ನಮ್ಗೆ ಈ ಸಂಬಂಧ ಏನಿದ್ರಿ? ಎಲೆಕ್ಷನ್ ಪ್ರೊಸೀಜರ್ ಸೆಂಟ್ರಲ್ ಇಂದ ಅಬ್ಸರ್ವೇಷನ್ ಇರಲ್ವಾ? ಜಿಲ್ಲಾ ಅಧಿಕಾರಿ ಒಬ್ಬರಲ್ಲ, ಸೆಂಟ್ರಲ್ ಅಬ್ಸರ್ವೇಷನ್ ಇರ್ತದೆ, ಜಿಲ್ಲಾಧಿಕಾರಿಗಳಿರ್ತಾರೆ, ರಿಟರ್ನಿಂಗ್ ಆಫೀಸರ್ ಇರ್ತಾರೆ, ಎಷ್ಟು ಜನ ಇರ್ತಾರೆ ಇದಕ್ಕೆ? ಏನ್ ನನಗೆ ಮಾಮನ ಬಾಮೈಕ್ಲ ನನ್ನ ಸಂಬಂಧಿಕರ ಅವರೆಲ್ಲ?
ಅದೇ ನನ್ನ ಸಂಬಂಧಿಕರ ಅವರು ಇಲ್ಲ ಇಲ್ಲಿ ಕಾವಲು ಕಾತ್ಕೊಂಡಿದ್ದು ಅಡ್ಜಸ್ಟ್ ಮಾಡ್ರಪ್ಪ ಅಡ್ಜಸ್ಟ್ ಮಾಡ್ರಪ್ಪ ಅಂತ ಬೆಳಗಿಂದ ಕಾತ್ಕೊಂಡಿದ್ದೆ ನಾನು. ಏನೇನೂ ಇಲ್ಲಪ್ಪ. ಎಲೆಕ್ಷನ್ ಆಗಿದೆ, ಡಿಕ್ಲೇರ್ ಆಗಿದೆ, ಇವಾಗ ಬಾಧೆ ಆಗ್ಬಿಟ್ಟಿದೆ ಅವರಿಗೆ, ಇಕ್ಕಟ್ಟಾಗಿದೆ. ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟ್ ಮೇಲೆ ನನಗೆ ನ್ಯಾಯದ ನ್ಯಾಯದ ಮೇಲೆ ನಂಬಿಕೆ ಇದೆ. ನ್ಯಾಯಾಲಯ ಇವರು ಕ್ವಾಶ್ ಮಾಡಿರೋ ಸರಿ ಇದೆಯಾ, ಅಸಿಂಧು ಮಾಡಿರೋ ಸರಿ ಇದೆಯಾ ನ್ಯಾಯಾಲಯ ಹೇಳಿ. ಇಲ್ಲ ಕೌಂಟಿಂಗ್ ಮಾಡಬೇಕು ಅಂತ ಹೇಳ್ತದ ನ್ಯಾಯಾಲಯ ಹೇಳಿ ಹೇಳಿ. ಮತ್ತೆ ನಾನು ಇನ್ನೇನು ಬೇರೆ ಮಾತಾಡೋದಿಲ್ಲ. ಅಲ್ಲ, ನಿನ್ನ ಆದೇಶದ ಮೇಲೆ ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ. ಬರೀ ರೀಕೌಂಟಿಂಗ್ ಅಂತಿದ್ರೆ ನಾನು ಕೋರ್ಟ್ಗೆ ಹೋಗೋ ಪ್ರಮೇಯ ಇರಲಿಲ್ಲ. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಅಸಿಂಧು ಅಸಿಂಧು ಅಂತ ಬಂದಿರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಾನು ಬರೀ ಅಸಿಂಧು ಮೇಲೆ ಹೋಗೋಕ್ಕಾಗಲ್ಲ, ಈ ಆದೇಶದ ಮೇಲೆ ಹೋಗ್ತೇನೆ. ಆದೇಶ ಮೇಲೆ ಹೋದಾಗ ಅಲ್ಲಿ ಸುಪ್ರೀಂ ಕೋರ್ಟ್ ಅಸಿಂಧು ಮಾಡಿದ್ರು ಸರಿ ಇದೆಯಾ ಅಲ್ಲ ಅಂತ ಹೇಳ್ತದೆ, ಇಲ್ಲಿ ಎರಡೂ ಮಾಡಿರೋ ಸರಿ ಇಲ್ಲ ಅಂತ ಹೇಳ್ತದೆ. ನ್ಯಾಯಾಲಯ ಏನ್ ತೀರ್ಪು ತೀರ್ಪು ಕೊಡ್ತದೋ ಅದಕ್ಕೆ ನಾನು ಬದ್ಧವಾಗಿರ್ತೇನೆ.
ಸರ್, ರೀಕೌಂಟಿಂಗ್ ಆಯ್ತು ಅಂತಂದ್ರೆ
ಅವರೆಲ್ಲ ಮೂವತ್ತು ದಿವಸ ನಂತರ ಮೂವತ್ತು ದಿನಗಳು ನೀವು ತಡೆಯಾಜ್ಞೆ ತಂದಿದ್ದೀರಿ. ಬಟ್ ಅವರು ಮುನ್ನ ಕೂಡ ಹೇಳ್ತಿದ್ದಾರೆ, ಇವತ್ತಿನ ಮೇಲೆ ಮಾಲೂರಿಗೆ ಶಾಸಕ ಇಲ್ಲ, ತಬ್ಬಲಿ ಆಗಿದೆ ಅಂತ. ಒಂದು
ಮಾಲೂರು ತಾಲೂಕು ತಬ್ಬಿಲೆ ಅಲ್ಲ, ಮಾಲೂರು ತಾಲೂಕು ತಬ್ಬಿಲೆ ಆಗಿಲ್ಲ. ಮಾಲೂರು ತಾಲೂಕು ಕೋರ್ಟ್ ಆದೇಶ ಇದ್ರೂ ಕೂಡ ಇವತ್ತು ತಬ್ಲಿ ಕೋರ್ಟ್ ಕೋರ್ಟ್ ನ್ಯಾಯಾಲಯ ಮಾಡಿಲ್ಲ, ತಬ್ಲಿ ಮಾಡಿಲ್ಲ. ಮೂವತ್ತು ದಿನ ಟೈಮ್ ಕೊಟ್ಟಿದಾರಲ್ಲ, ಮೂವತ್ತು ದಿನ ಕೂಡ ಅಪ್ಪೀಲಿಗೆ ಅವಕಾಶ ಕೊಟ್ಟಿದಾರಲ್ಲ, ಶಾಸಕನಾಗಿ ಮುಂದುವರ್ಬೋದು ಅಂತ ಇದೆಯಲ್ಲ, ತಬ್ಲಿ ಹೆಂಗಾಗ್ತದೆ? ಇವ್ರು ಭ್ರಮೆ ಆಗ್ಬಿಟ್ಟದೆ, ಇವ್ರಿಗೆ ತಬ್ಲಿ ಆಗ್ಬಿಟ್ಟದೆ, ಇನ್ನೇನು ಮಾಜಿ ಶಾಸಕರಾಗ್ಬಿಟ್ಟದೆ. ಮಾಜಿ ಶಾಸಕ ಅನ್ನೋದೆಲ್ಲಿ ಕೊಟ್ಟಿದ್ದಾರೆ? ಕೋರ್ಟ್ ಆದೇಶ ಮೂವತ್ತು ದಿನ ಆದೇಶಕ್ಕೆ ತಡೆಯಾಗಲು ಕೊಟ್ಟಿದೆ, ಅಪ್ಪೀಲ್ಗೂ ಅವಕಾಶ ಮಾಡಿಕೊಟ್ಟಿದೆ.
ಸರ್, ರೀಕೌಂಟಿಂಗ್ ಆಯ್ತು ಅಂತಂದ್ರೆ
ಸಾವಿರ ಆದೇಶ ಒಂದು ಅಧಿಕಾರಿಗಳ ವಿರುದ್ಧ, ಜಿಲ್ಲಾಧಿಕಾರಿಗಳ ವಿರುದ್ಧ ಕ್ರಮ, ಮತ್ತೆ ಮತ್ತೆ ಮರು ಎಣಿಕೆ, ಮೂರಕ್ಕೂ ಸ್ಟೇ ಹೋಗ್ತದೆ.
ಅಲ್ಲ, ಪ್ರಕ್ರಿಯೆಯನ್ನೇ ಸ್ಟೈಕ್ ಹೋಗೋದು ನಾವು, ಅಧಿಕಾರಿಗಳಿಗೆ ಅಂತಲ್ಲ ನಾನು ಹೇಳುದು. ನಿನ್ನೆ ಜಡ್ಜ್ಮೆಂಟ್ ಏನ್ ಬಂದಿದೆ, ಆ ಜಡ್ಜ್ಮೆಂಟ್ ಅಲ್ಲಿ ಒಂದು ವಿಷಯಕ್ಕೆ ನಾನು ವಿರೋಧ ಇದೆ. ವಿರೋಧ ಅಂದ್ರೆ ವಿರೋಧ ಕೋರ್ಟ್ ಆದೇಶಕ್ಕೆ ಇರೋದಲ್ಲ. ಒಂದು ವಿಷಯ ಏನು ಅಸಿಂಧು ಅಂತ ಏನ್ ಬಂದಿದೆ ಅದರ ಮೇಲೆ ನಾನು ಕೋರ್ಟ್ಗೆ ಹೋಗ್ತೀನಿ. ಸುಪ್ರೀಂ ಕೋರ್ಟ್ ಏನ್ ತೀರ್ಮಾನ ತಗೊಂಡ್ರು ಸ್ವಾಗತ ಮಾಡ್ತೀನಿ.
ಸರ್, ರೀಕೌಂಟಿಂಗ್ ಆಯ್ತು ಅಂದ್ರೆ ಮುನ್ನೂರು ಓಟಲ್ಲಿ ಗೆಲ್ತೀನಿ ಅಂತ ಅವರು ಹೇಳ್ತಾರೆ.
ಸೆವೆಂಟೀನ್ ಸೆವೆಂಟೀನ್ ಎ ಫಾರಂಗಳಿಗೆ.
ರೀಕೌಂಟಿಂಗ್ ಆದ್ರೆ ಮುನ್ನೂರು ಓಟಲ್ಲಿ ನಾನು ಗೆಲ್ತಾ ಗೆಲ್ತೀನಿ ಖಂಡಿತ ಅಂತ ಒಂದು ವಿಶ್ವಾಸ.
ರಘು, ನಿನ್ಗೊಂದು ಚಾಲೆಂಜ್ ಮಾಡ್ತೀನಿ, ತುಂಬಾ ಹತ್ರವಾಗಿದ್ದೆ ನೀನು, ರೆಕಾರ್ಡ್ ಮಾಡ್ಕೋ. ಈ ರಾಜಕಾರಣ ಎಂಬತ್ತಾರರಲ್ಲಿ ಪ್ರಾರಂಭ ಮಾಡಿದೆ ನಾನು. ಮಂಡಲ ಪಂಚಾಯತ್ ಇಪ್ಪತ್ತೆರಡು ವರ್ಷಕ್ಕೆ ಪ್ರಾರಂಭ ಮಾಡಿದ್ದು. ಇವತ್ತುವರೆಗೂ ಮಾಲೂರು ತಾಲೂಕಿನ ಜನ ನನಗೆಲ್ಲ ಅವಕಾಶ ಮಾಡಿಕೊಟ್ಟಾರೆ. ಮಂಡಲ ಪಂಚಾಯತ್, ಗ್ರಾಮ panchayat, P L D bank, taluk panchayat, ಜಿಲ್ಲಾ ಪಂಚಾಯತ್, ಮೂರ್ ಸಾರಿ ಮಿಲ್ಕಿವನನ್. ಎಂಬತ್ತಾರರಿಂದ ಇವತ್ತುವರೆಗೂ ಗ್ರಾಮ ಪಂಚಾಯತಿ ನಮ್ಮ ಮನೇಲಿ ಇವತ್ತು ಇದೆ ರೀ. ನಾನು ಎರಡು ಸಾರಿ ಎಂ ಎಲ್ ಎ ಆದ್ರೂ ಕೂಡ ನಮ್ಮೂರಲ್ಲಿ ಅರ್ಜಿ ಹಾಕಲ್ಲ, ನಮ್ಮ ಮನೆಯಲ್ಲಿ ಗ್ರಾಮ ಪಂಚಾಯತ್ಗೆ ಅರ್ಜಿ ಹಾಕ್ಲಿಲ್ಲ ಅಂದ್ರೆ ಎಂಬತ್ತಾರರಿಂದ ಇವತ್ತುವರೆಗೂ ಇದೆ. ಅರ್ಥ ಆಯ್ತಾ? ಈ ರಾಜಕಾರಣ ನಿವೃತ್ತಿ ಆಗ್ಬಿಟ್ಟು ಇವನೇನ ಗೆದ್ದು ಬಿಟ್ರೆ, ಕೌಂಟಿಂಗ್ ಬಂದ್ರೆ ಏನಪ್ಪಾ ರಾಜಕಾರಣ ಬಿಟ್ಬಿಟ್ಟು ಸಾಕಲ್ಲ. ಒಬ್ಬ ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂತವನು ನಂಜೇಗೌಡ. ನನ್ನ ಜನ ಇಲ್ಲಿಂದ ಇಲ್ಲಿವರೆಗೂ ಅವಕಾಶ ಕೊಟ್ರೆ ಹಣೆ ಬರಿದ್ರೆ ಮಂತ್ರಿ ಆಗ್ತೀನಿ, ಇಲ್ಲ ಹಣೆ ಬರಿಲ್ದ್ರೆ ಏನು ಇಲ್ದ್ರ ಮಾಜಿಯಾಗಿ ಮನೇಲಿ ಇರ್ತೀನಿ. ಏನಪ್ಪಾ ನಾನ್ ಚಾಲೆಂಜ್ ಮಾಡ್ತೀನಿ. ಕೌಂಟಿಂಗ್ ಅಂತ ಬಂದಿದ್ದಿದ್ರೆ ನಾನು ಇವತ್ತು ಕೌಂಟಿಂಗ್ ಮೇಲೆ ಚಾಲೆಂಜ್ ಮಾಡಕ್ ಹೋಗ್ತಾ ಇರ್ಲಿಲ್ಲ, ಅಪೀಲ್ ಹೋಗ್ತಾ ಇರ್ಲಿಲ್ಲ.
ಸರ್, ಮುಖ್ಯಮಂತ್ರಿ ಕಾರ್ಯಕ್ರಮ ಬೇರೆ ಇದೆ, ಸಾವಿರಾರು ಕೋಟಿ ಅನುದಾನ ಬರ್ತಾ ಇದೆ, ಇವಾಗ ಹಿಂಗಾಗಿದೆಯಲ್ಲ ಸರ್?
ಅದಕ್ಕೂ ಇದಕ್ಕೆ ಸಂಬಂಧ ಏನಿದೆ? ಮುಖ್ಯಮಂತ್ರಿ ಪ್ರೋಗ್ರಾಮ್ ಮುಂದಿನ ತಿಂಗಳು ಮೂವತ್ತೊಂದನೇ ತಾರೀಕಿದೆ. ಸುಮಾರು ಎರಡೂವರೆ ಸಾವಿರ ಕೋಟಿ ಡೆವಲಪ್ಮೆಂಟ್ಸ್ ಗುದ್ಲಿ ಪೂಜೆ ಮತ್ತು ಉದ್ಘಾಟನೆಗಳಿದೆ. ಇದು ಕೋರ್ಟ್ ಆದೇಶ ಆಗಿದೆ. ಮತ್ತೆ ಅಪೀಲಿಗೆ ಮೂವತ್ತು ದಿನ ಟೈಮ್ ಕೊಟ್ಟಿದ್ದಾರೆ. ಹಾಲಿ ಶಾಸಕನಿದ್ದೀನಲ್ಲ, ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಟೈಮ್ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಏನ್ ಆಗ್ತದೆ ನೋಡ್ತೀವಲ್ಲ. ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ.
ಅದಕ್ಕೆ ಯಾವುದು ಅಡೆತಡೆ ಇಲ್ವಾ ಸರ್?
ಅದು ಅದೆಲ್ಲಿ ಅಡೆತಡೆ ಆಗ್ತದೆ, ಅದು ಪಾಡಿಗೆ ಅದು ನಡೀತದೆ.
ಕಾರ್ಯಕ್ರಮ ಹಿಂದೆ ಮುಂದೆ ಏನಾಗಲ್ಲ ಸರ್?
ಸರ್, ರಾಜಕಾರಣದಲ್ಲಿ ಇದೊಂದು ನಿಮ್ಗೆ ಹಿನ್ನಡೆ ಅಂತ ಅನ್ಸುತ್ತೆ ಸರ್, ಈ ರೀತಿ ಒಂದು ಆದೇಶ ಬಂದಿರೋದು.
ಇಲ್ಲ, ಹಿನ್ನಡೆ ಅಂತ ಅನ್ಸಲ್ಲ, ಸಿಂಪತಿ ಆಗಿದೆ. ಮಾಲೂರು ತಾಲೂಕಲ್ಲಿ ರಾತ್ರಿ ಆಗ್ಲಿ ಇದ್ದು ಹೋಗ್ತಲ್ಲ ತಾಲೂಕಿನ ಜನ, ನನ್ನ ಅಭಿಮಾನಿಗಳು. ರಾತ್ರಿ ಎರಡು ಗಂಟೆ ರಾತ್ರಿ ಮಲ್ಕೊಂಡಿದ್ದು, ಬೆಳಿಗ್ಗೆ ಎದ್ರೆ ನೀವೆಲ್ಲ ನೋಡಿರ್ಬೇಕು, ಸಾವಿರಾರು ಜನ ಮನೆ.
ಹೌದು.
ಯಾರು ಸಾಮಾನ್ಯ ಜನ, ಬಡವರು, ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳೆಲ್ಲ ಬೆಂಗಳೂರಿಂದ ಬರ್ತಾರಲ್ಲ ರಿಯಲ್ ಎಸ್ಟೇಟ್ಗಳು, ಅವ್ರಿಗೆ ಲಾಯಕಾಗಿರೋರೆಲ್ಲ ಜನ, ಸಾಮಾನ್ಯ ಜನ, ಬಡವರು ಈ ತೀರ್ಮಾನಕ್ಕೆ ನೋವು ತಿಂತಾ ಇದ್ದಾರೆ. ಇನ್ನೂ ನನಗೆ ಸಿಂಪತಿ ಬಂದಿದೆ.
ಮೂರನೇ ಅಭ್ಯರ್ಥಿ ಕೂಡ.
ಅಲ್ಲ, ಈ ಇನ್ಸಿಡೆಂಟ್ ಆದ್ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಸುಮಾರು ಜನ ಮಂತ್ರಿ, ನಮ್ಮ ಜಿಲ್ಲಾ ಮಂತ್ರಿಯಿಂದ ಎಲ್ಲ ಮಂತ್ರಿಗಳು ಮಾತಾಡಿದ್ದಾರೆ, ಸುರ್ಜೇವಾಲ ಸಾಹೇಬರು ಮಾತಾಡಿದ್ದಾರೆ. ಇದ್ರ ಮುಂದೆ ಏನು ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಚರ್ಚೆ ಆಗಿದೆ, ಲೀಗಲ್ ಒಪಿನಿಯನ್ ಆಗಿದೆ, ಲೀಗಲ್ ಕೂಡ ನಾವು ಮಾತಾಡಿದ್ದೇವೆ. ಈಗೂ ಕೂಡ ಮೂರು ಗಂಟೆಗೆ ನಾವು ಹೋಗ್ತಾ ಇದ್ದೀನಿ. ಲೀಗಲ್ ಇದು ಮಾಡಿ ತಕ್ಷಣ ಇವತ್ತಿಂದ ಸುಪ್ರೀಂ ಕೋರ್ಟ್ ಪ್ರೊಸೀಜರ್ ಪ್ರೋಸೆಸ್ ಏನಿದೆ ಅದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸರ್, ನಿನ್ನೆ ಆದೇಶ ಬರ್ತಾ ಇದ್ದಂಗೆ ಒಂದಷ್ಟು ಜನ ಸಿಹಿ ಆಯಿತು, ಪಟಾಕಿ ಸೇರಿಸಿ
ಏನು ಮಂಜುನಾಥ್ ಗೌಡ ಎಂ ಎಲ್ ಎ ಅಂತ ಡಿಕ್ಲೇರ್ ಮಾಡ್ತಾ ಹುಚ್ಚರು ಅಷ್ಟೇ. ಅವನೊಬ್ಬ ತಿಕ್ಲೋನು ಹುಚ್ಚ, ಅವನ ಜೊತೆಲಿರೋ ನಮ್ಮ ಹುಡುಗರು ಅವರು ಅವರೇ ಜೋಬಾಗಿನ ಕಾಸು ಎತ್ಕೊಂಡು ಪಟಾಕ್ಲಿಕ್ಕೆ ಮೆರವಣಿಗೆ ಮಾಡೋದು. ಏನು ಡಿಕ್ಲೇರ್ ಆಗೈತಾ ಮಂಜುನಾಥ್ ಗೌಡ ಎಂ ಎಲ್ ಎ ಅಂತ ಹೇಳ್ಬಿಟ್ಟು ಸಂಭ್ರಮ ಆಚರಣೆ ಮಾಡೋದಕ್ಕೆ? ಏನಾಗಿದೆ ರೀ? ರೀಕೌಂಟಿಂಗ್ ಮಾಡಿ ಅಂತ ಆಗಿದೆ ಅಪ್ಪ, ರೀಕೌಂಟಿಂಗ್ ಮಾಡ್ಲಿ ಅಪ್ಪ. ನಾ ಸೋತದ ಸಂಭ್ರಮ ಮಾಡ್ಕೊಂಡ್ರೆ ಎಲ್ಲರಿಗೂ ನಮಸ್ಕಾರ ಬಿಟ್ಟು ಮನೆಗೆ ಹೋಗ್ತೀನಿ ನಾನು, ಹೌದಪ್ಪ ಅಂತೇಳಿ. ಇನ್ನು ಏನೂ ಆಗಲಿ ಇವಾಗ ಸಂಭ್ರಮ ಹುಚ್ಚರಾಗ್ಬಿಡ್ರಿ.